Hi friend, good morning ಎಲ್ರಿಗೂ. ಇವತ್ತು ಶನಿವಾರ, ಸಮಯ ಬಂದು ಇವಾಗ ಸಮಯ ಬಂದು ಐದು ಐವತ್ತು. ಸೊ ನಾವು ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಮಾಡಿ ಚುಂಚನಗಿರಿಗೆ ಹೋಗುವ ಅಂತ ಎಲ್ಲ ರೆಡಿಯಾಗಿದ್ದೀವಿ. ಇವತ್ತು ನಾವೆಲ್ಲರೂ ನಮ್ಮ ಚಿಕ್ಕಿ ಮನೆಯಲ್ಲಿ, ಸೊ ನಮ್ಮ ಚಿಕ್ಕಿ ಇರೋದು ನಾಗಮಂಗ್ಲ ಅಂತ. ಸೊ ಇದು ಚುಂಚನಗಿರಿಗೆ ಸ್ವಲ್ಪ ನಿಯರ್ ಇದೆ, ಅಲ್ಲಿದ್ದೀವಿ. ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅಂತ ಬೇಗನೆ ಎದ್ದು ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿದ್ದೀವಿ. ಇಲ್ಲಿ ನನ್ನ ಮಗ ಇದ್ದಾನೆ,
ಹಾಯ್ ಮಾಡಿ ಗುಂಡಮ್ಮ, ಹಾಯ್.
ಹಾಯ್ ಮಾಡ್ತಿದ್ದಾನೆ ಅವನು. ಸೊ ಇದು ಶನಿವಾರ ಬೆಳಗಿನ ವೆದರು. ಇನ್ನೂ ಆರು ಗಂಟೆ ಆಗಿದ್ದರಿಂದ ವೆದರ್ ತುಂಬ ತಂಪಾಗಿತ್ತು. ಸೊ ನೀವು ಸುತ್ತ ನೋಡ್ಬೋದು, ಇಲ್ಲಿ ತುಂಬ ಹಸಿರು ಇದೆ, ಹಾಗೆಯೇ ತೋಟ ಎಲ್ಲ ಇದೆ. ಅದಾದಮೇಲೆ ಇಲ್ಲಿ ನನ್ನ ಮಕ್ಳು ಇಬ್ಬರು ಆಟ ಆಡ್ತಿದ್ದಾರೆ, ಜೊತೆಗಿರೋದು ನನ್ನ ಅಣ್ಣನ ಮಗಳು.
ತಿರೋದು ಏನ್ ಕೂಗ್ತಿರೋದು?
ಸೊ ಎಲ್ಲರೂ ಹಾಗೆ ಆಟ ಆಡ್ತಾ ಇದ್ರು, ಹೊರಡ್ಬೇಕಿತ್ತು. ಸೊ ಆಟೋಗೆ ಅಂತ ವೆಯ್ಟ್ ಮಾಡ್ತಿದ್ವು. ನೋಡ್ತಾ ಇದ್ದೀರ, ವೆದರ್ ತಂಪಾಗಿದೆ. ಸೂರ್ಯ ಆಗ್ತಾನೆ ಉದಯಿಸ್ತಾ ಇದ್ದಾನೆ. ಸೂರ್ಯ ನೋಡಲಿಕ್ಕೆ ಪುಟ್ಟದಾಗಿ ಕಾಣಿಸ್ತಾ ಇದ್ದಾನೆ. ಇವಾಗ ನಾವು ಕೆಳಗೆ ಹೋಗ್ತಾ ಇದ್ದೀವಿ. ನಮ್ಮ ಚಿಕ್ಕ ಇರೋದು ಫಸ್ಟ್ ಫ್ಲೋರಲ್ಲಿ. ಸೊ ಕೆಳಗೆ ಹೋಗ್ಬೇಕಿತ್ತು. ನನ್ನ ಮಗ್ಳಿಗೆ ಒಂಚೂರು ವೀಡಿಯೋದಲ್ಲಿ ಹಿಡಿದಿದ್ದಕ್ಕೆ ಅವಳು ಆ ಕಡೆ ಮುಖ ತಿರುಗಿಸ್ಕೊಂಡ್ಳು. ಅವಳಿಗೆ ವೀಡಿಯೋ ಅಂದರೆ ಸ್ವಲ್ಪ ಅಷ್ಟಕ್ಕಷ್ಟೇ. ಸೊ ಎಲ್ಲ ರೆಡಿಯಾಗಿ ಲಾಕ್ ಮಾಡ್ಕೊಂಡು ಕೆಳಗಡೆ ಹೊರಟ್ವು. ಆಟೋ ಯಾವುದೂ ಸಿಕ್ಕಲಿಲ್ಲ. ಹೋಗ್ತಾ ಯಾವುದಾದ್ರೂ ಆಟೋ ಸಿಕ್ಕಿದ್ರೆ ಹಾಗೆ ಹತ್ಕೊಂಡು ಹೋಗೋಣ ಅಂತ ಎಲ್ಲರೂ ಹೊರಟ್ವು.
ಹೆಂಗ್ ಕೂಗ್ತೈತವ ಪಕ್ಷಿ.
ನನ್ನ ಮಗನ ಏಕ ಮಾತಾಡಿಸ್ಕೊಂಡು ಹೋಗ್ತಾ ಇದ್ದೆ.
ಹ್ಮ್
ಸೊ ರೋಡಲ್ಲಿ ನನ್ನ ಮಗನ ಸ್ವಲ್ಪ ಪ್ರಾಣಿಗಳು ಅಂದರೆ ಇಷ್ಟ. ಹೋಗ್ತಾ ರೋಡಲ್ಲಿ ನೋಡ್ತಾ ಇದ್ದೀರಾ, ಕುರಿಗಳು ಹಸುಗಳೆಲ್ಲ ಇದ್ದವು. ಅಮ್ಮ ಅವನು ನನ್ನ ಮಗ ಮಮ್ಮ ಕುಕ್ಕ ಮಮ್ಮ ಬೋಬು ಅಂತ ಅಂತಿದ್ದ. ಸೊ ಹಂಗೆ ನಡ್ಕೊಂಡು ಹೋಗ್ತಾ ಇದ್ವು, ಆಟೋ ಸಿಗುತ್ತೇನೋ ಅಂತ. ಬಟ್ ಯಾವುದೂ ಆಟೋ ಸಿಕ್ಕಲಿಲ್ಲ. ಫೈನಲ್ ಇಲ್ಲಿ ಟಿ ವಿ ಅಂತ ಇದೆ. ಸೊ ಅಲ್ಲಿಗೆ ಹೋಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ ಬಸ್ ಸ್ಟ್ಯಾಂಡಲ್ಲಿ. ಬಸ್ ಬಂದು ಚುಂಚನಗಿರಿ ಬಸ್ಸು ಹತ್ಕೊಂಡು ಹೊರಟ್ವು. ಸೊ ಬಸ್ಸಲ್ಲಿ ಹೋಗುವಾಗ್ಲೂ ರೋಡಲ್ಲಿ ಆ ಕಡೆ ಈ ಕಡೆ ಕಾರ್ನರಲ್ಲಿ ಎಲ್ಲ ನೋಡ್ತಾ ಅಲ್ಲಿ ಹಸು ಸಿಕ್ಕಿದ್ನು, ಹಸು ಎಲ್ಲ ನೋಡ್ತಿದ್ದ ಅವನು, ಹಂಗೆ ಆಟ ಆಡ್ಕೊಂಡು ಪಕ್ಕದಲ್ಲೇ ಕೂತಿದ್ದ. ಇದೇ ಚುಂಚನಗಿರಿ ದೇವಸ್ಥಾನದ ಪಕ್ಕದಲ್ಲೇ ಬಸ್ ಸ್ಟಾಪ್ ಇದೆ.
ಸೊ ಇದು ಚುಂಚನಗಿರಿ. ಸೊ ಇಲ್ಲೇ ಬಸ್ ಬಸ್ ಬಂದು ಇಲ್ಲೇ ನಿಲ್ಲಿಸ್ತು.
ಸೊ ಅಲ್ಲೇ ಬ ಇಳ್ಕೊತೀವಿ.
ನಾವು ಇಳ್ಕೊಂಡ್ವಿ. ಇಳ್ಕೊಂಡು ನಾವಲ್ಲೇ ದೇವಸ್ಥಾನದಲ್ಲಿ ಕೆಳಗಡೆ ಮೆಟ್ಲು ಹತ್ತು ಹೋಗೋ ಜಾಗದಲ್ಲಿ ನಾವು ಕೂತಿದ್ದು.
ಇಳ್ಕೊಂಡು ಒಂದು ನಾಲ್ಕು ಹೆಜ್ಜೆ ನಡ್ಕೊಂಡು ಹೋದ್ರೆ ಸಾಕು, ಅಲ್ಲೇ ದೇವಸ್ಥಾನದ್ದು ಸ್ಟೆಪ್ಸ್ ಇದೆ. ಸೊ ಮೆಟ್ಲು ಇಲ್ಲಿ ಇದೇ ಮೆಟ್ಲು. ಸೊ ಅಲ್ಲಿಂದ ನಾವು ಹತ್ಕೊಂಡು ಮೇಲೆ ಹೋಗ್ಬೇಕು. ಅಮ್ಮವರು ಪೂಜೆ ಸಾಮಾನು ತರಲಿಕ್ಕೆ ಅಂತ ಆ ಕಡೆ ಹೋಗಿದ್ರು. ನಾನು ನನ್ನ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಅಲ್ಲೇ ಕೂತಿದ್ದೆ.
ಎಲ್ಲ ಅಮ್ಮಮ್ಮ
ನಮ್ಮಮ್ಮವ್ರು ಆ ಕಡೆ ಸ್ವಲ್ಪ ದೂರದಲ್ಲಿ ನಿಂತಿದ್ರು ಅಂತ ನನ್ನ ಮಗ ರುಕ್ಕು ರುಕ್ಕು ಅಂತ ಕರೀತಿದ್ದ, ಅಮ್ಮ ಬರಲಿ ಅಂತ.
ಕರಿ ಅಲ್ಲಿ
ಸೊ ನೋಡ್ತಾ ಇದ್ದೀರಾ ನೀವು, ಮೆಟ್ಲು ಮೇಲೆ ಹತ್ತೋದು, ಒಂದೆರಡು ಮೆಟ್ಲು ಹತ್ತೋದು ಇಳಿಯೋದು ಹೀಗೆ ಮಾಡ್ತಿದ್ದಾರೆ ಮಕ್ಕಳೆಲ್ಲ.
ಕರೀರಿ, ಜೋರ ಕರೀರಿ.
ಇಲ್ಲಿ ಗಂಧದ ಕಡ್ಡಿ ಎಲ್ಲ ಬೆಳಗಿ ನೆಕ್ಸ್ಟ್ ಹತ್ತಬೇಕು. ಸೊ ನಾವಿವಾಗ ಅವ್ರು ಬರಲಿ, ನಾವು ಹತ್ಲಿಕ್ಕೆ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡು ಮಕ್ಕಳನ್ನ ಹತ್ತಿಸ್ಕೊಂಡು ಹತ್ತುತ್ತಾ ಇದ್ದೀನಿ.
ಹತ್ತಣ, ಹತ್ತುತ್ತಾ ಇದ್ದೀರಾ ಪಾಪ?
ತುಂಬ ತುಂಬ ಅಂದರೆ ಒಂದು ಐವತ್ತರಿಂದ ಅರವತ್ತು ಮೆಟ್ಲು ಇರಬಹುದೇನೋ, ನಾವು ಕೌಂಟ್ ಮಾಡಲಿಲ್ಲ.
ಏ ಸಮೀರಾ, ಹತ್ತುತ್ತಾ ಇದ್ದೀರಾ? ಹತ್ತುತ್ತಿದೀಯಾ ಗುಂಡಮ್ಮ? ಬೆಟ್ಟ ಹತ್ತುತ್ತಿದ್ದೀರಾ?
ಹತ್ತುತ್ತಾ ಇದ್ವು. ತುಂಬ ಸುಸ್ತು ಅನಿಸ್ತಿತ್ತು ಮೆಟ್ಲು ಹತ್ಕೊಂಡು ಹತ್ತಲಿಕ್ಕೆ.
ಹೋಗೋಣ.
ಸೊ ಅಲ್ಲಿಗೆ ಹೋಗ್ತಾ ಲಾಸ್ಟಲ್ಲಿ ಇದು ಬೋರ್ಡ್ ಇದೆ, ಸೊ ಯಾವಾಗ ಕಟ್ಟಿದ್ದು ಇದನ್ನು ಅಂತ. ಸೊ ಅದಾದಮೇಲೆ ಮೇಲೆ ಬಂದರೆ ಇದು ದೇವಸ್ಥಾನ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದು ಅನಾಥಾಸೋಹ ಭವನ.
ಅದು ಚುಂಚನಗಿರಿದು ಗಡಿಯಾರ.
ಸೊ ಅಲ್ಲಿ ಒಂದು ಗಡಿಯಾರ ಇದೆ ದೊಡ್ಡದು. ಸೊ ಅದು ಗಂಟೆಗೆ ಎಷ್ಟು ಗಂಟೆ ಆಗಿರುತ್ತೆ ಅಷ್ಟು ಗಂಟೆ ಅಂದರೆ ಆಗ.
ಅದು ಎಂಟು ಗಂಟೆ ಆಗಿದ್ರೆ ಸರಿ ಬೆಲ್ ಈಗ ಬೆಲ್ಲ ಆಯ್ತಲ್ಲ, ಸೊ ಎಂಟು ಸರಿ ಬೆಲ್ಲ ಆಗುತ್ತಲ್ಲಿ.
ಕರೆಕ್ಟಾಗಿ ಎಂಟು ಗಂಟೆ ಆಗಿತ್ತು. ಸೊ ಎಂಟು ಸಾರಿ ಬಾರಿಸ್ತಾ ಇತ್ತು. ಸೊ ಅದು ನನ್ನ ಮಗಳು ಕೇಳ್ತಿದ್ಲು, ಅವಳಿಗೆ ಹೇಳ್ತಿದ್ದೆ.
ಒಂಬತ್ತು ಗಂಟೆ ಒಂಬತ್ತುವರೆ, ಈಗ ಎಂಟು ಗಂಟೆ. ಸೊ ಎಂಟು ಸರಿ ಬೆಲ್ಲ ಆಯ್ತಲ್ಲಿ.
ನೆಕ್ಸ್ಟು ಅಮ್ಮ ಕುಂಬಳಕಾಯಿ ದೀಪ ಹಚ್ಬೇಕು ಅಂತ ಅಂದ್ಕೊಂಡಿದ್ರು.
ಚಿಕ್ಕಿ ಏನಿದು?
ಸೊ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಅದು ಕುಂಬಳ ದೀಪ.
ಹ್ಮ್
ಅದೇನಕ್ಕೆ ಅಂತ ಈಗ ನಮ್ಮ ಚಿಕ್ಕಿನೇ ಹೇಳ್ತಾರೆ.
ಅದನ್ನ ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆನಲ್ಲಿ ಅದು ದೇವರಿಗೆ ದೀಪ ಹಚ್ಚೋದ್ರಿಂದ ಅವ್ರ ಇಷ್ಟಾರ್ಥ ನೆರವೇರುತ್ತೆ ಅಂತ ಹಚ್ತೀವಿ.
ಹ್ಮ್ ಹ್ಮ್ ಹೌದಾ? ಇದನ್ನ ಫಸ್ಟ್ ಒಳಗಡೆ ಬೆಳಗ್ಬೇಕಾ?
ಹಾ, ಹೋಗ್ಬಿಟ್ಟು ಅಲ್ಲಿ ಒಳಗಡೆ ಬೆಳಗ್ಬಿಟ್ಟು ಆಮೇಲೆ ದೇವ್ರ ಮೂಲ ಸ್ಥಾನಕ್ಕೆ ತಂದು ಪೂಜೆ ಮಾಡ್ಬಿಟ್ಟು ಆ ದೇ ಸ್ವಾಮಿಗೆ ಅರ್ಪಣೆ ಮಾಡೋದು.
ಹಾಂ, ಸರಿ.
ದೀಪ ಹಚ್ಚೋರು ಹಚ್ಚುತ್ತಾರೆ. ಮತ್ತೆ ಹಾ, ಕುಂಬಳಕಾಯಿ ದೀಪ ಹಚ್ಚೋರು ಹಚ್ಚುತ್ತಾರೆ, ನಿಂಬೆ ಹಣ್ಣಿನ ದೀಪ ಹಚ್ಚೋರು ಹಚ್ಚುತ್ತಾರೆ.
ಇದಕ್ಕೇನೆ. ಹ್ಮ್ ಹ್ಮ್
ಅವ್ರ ಮನಸ್ಸ ಇಚ್ಛೆ, ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನ ಹಾ ಅದ್ ಹಚ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗೋರು ಹೋಯ್ತಾರೆ.
ಸೊ ಇದು ಹಚ್ಚಿದ್ರೆ ಅನ್ಕೊಂಡಿದ್ದು ನೆರವೇರುತ್ತೆ. ಹಾಂ
ಇಲ್ಲ ಮೊದಲು ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿ ಹೋಗಿ ಆನಂತರ ದೇವ್ರಿಗೆ ದೀಪ ಹಚ್ಚುತ್ತಾರೆ ಅವ್ರ ಇಷ್ಟಾರ್ಥ ನೆರವೇರಿದ್ಮೇಲೆ.
ಸರಿ.
ಇದೇನು ತಂದಿರೋದು?
ಕುಂಬಳಕಾಯಿ.
ಕುಂಬಳಕಾಯಿ.
ಹ್ಮ್ ಅಡಿಕೆ ಪಟ್ಟೆಗೆ ಅಕ್ಕಿ ಹಾಕಿದ್ದಾರೆ ಸ್ವಲ್ಪ ಚಿಕ್ಕಿ. ಅಕ್ಕಿ ಹಾಕ್ಬಿಟ್ಟು ಕುಂಬಳಕಾಯಿನ ಎರಡು ಹೋಳ್ ಮಾಡಿ ಅದರೊಳಗೆ ಬತ್ತಿ ಹಾಕಿ ಎಣ್ಣೆ ಹಾಕಿ.
ಹಾ, ಎಣ್ಣೆ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ಪೂಜೆ ಮಾಡಿ ತಗೊಂಡೋಗಿ ಹ್ಮ್ ಗಡ್ಕಡ್ಡಿ ಹಚ್ಚಿ ಪೂಜೆ ಮಾಡಿ.
ಹ್ಮ್ ಇದನ್ನಿಲ್ಲೇ ಪೂಜೆ ಮಾಡ್ಬೇಕಾ? ಹಾಂ.
ಕಾಲು ಮಡ್ಚಬೇಕು, ಮಾಮಿ ಕೈ ಮುಗಿಬೇಕು, ಕಾಲು ಮಡ್ಚು.
ಅಮ್ಮ ಒಣಗೋಯ್ತೈತೆ.
ಸೊ ನೋಡ್ತಿದ್ದೀರಾ, ಅಮ್ಮ ಅದನ್ನೆಲ್ಲ ಪೂಜೆ ಮಾಡಿ ಇವಾಗ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಬರಬೇಕು. ಸೊ ಅದನ್ನು ತೊಗೊಂಡೋಗಿ ಪೂಜೆ ಮಾಡಿಕೊಂಡು ಅಲ್ಲಿ ಪಕ್ಕದಲ್ಲೇ ಸುತ್ತ ಹೋಗದ ಅಂತ ಹೋದರು. ಸೊ ನಾನೇನು ಮಾಡಿದೆ, ಮಕ್ಕಳನ್ನ ಕರ್ಕೊಂಡು ಮುಂದೆ ಬಂದು ದೇವಸ್ಥಾನದೊಳಗಡೆ ಪ್ರದಕ್ಷಿಣೆ ಹಾಕುವ ಅಂದ್ಕೊಂಡು ಒಳಗಡೆ ಹೋದೆ.
ಇದು ಕಾಲಭೈರವೇಶ್ವರ ದ್ವಾರ.
ಸೊ ಇದು ದೇವಸ್ಥಾನದ ಮುಖ್ಯ ದ್ವಾರ. ಅಲ್ಲಿಂದ ಸೀದಾ ಒಳಗೋದ್ವು.
ಒಳಗಡೆ ಪೂಜೆ ಆಗ್ತಾ ಇದೆ.
ಅಮ್ಮವ್ರ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಬರಬೇಕು ಅಂತ ಹೋಗ್ತಿದ್ರು.
ಈಗ ನಾವು ಒಳಗಡೆ ಹೋಗ್ತೀವಿ.
ಸೊ ನಮ್ಮ ಚಿಕ್ಕಿನೂ ಸಹ ಅಮ್ಮನ ಜೊತೆ ಹೋದರು. ಸೊ ನನ್ನ ಮಕ್ಕಳನ್ನ ಕರ್ಕೊಂಡು ಒಳಗೆ ಹೋಗ್ತಾ ಇದ್ದೀನಿ. ಸೊ ಇದು ದೇವಸ್ಥಾನದ ಎಂಟ್ರೆನ್ಸು. ಆ ಕಡೆ ಈ ಕಡೆ ಎರಡು ಪುಟ್ಟ ಗೊಂಬೆಗಳಿದ್ದಾವೆ. ಇದು ಒಳಗಡೆ ಹೋದ್ರೆ ಹೀಗೆ ದೇವಸ್ಥಾನ ಇದೆ. ಇಲ್ಲೇನಾಗಿದೆ, ದೇವಸ್ಥಾನದ ಪ್ರತಿಯೊಂದು ಕಂಬದಲ್ಲೂ ಎರಡೂ ಕಡೆ ಒಂದೊಂದು ಕಾಲಭೈರವನ ಅವತಾರದ ಕೆತ್ತಿದ್ದಾರೆ. ಸೀದಾ ಹೋದ್ರೆ ಇದು ದೇವಸ್ಥಾನದ ಕಾಲಭೈರವನ ಮುಖ್ಯ ಸನ್ನಿಧಿ. ಆ ಸನ್ನಿಧಿ ಸುತ್ತ ಎಷ್ಟು ಕಂಬಗಳಿದೆ ಅಷ್ಟು ಕಂಬ ಎರಡು ಬದಿ ಬಲ ಬದಿಲಿ ಎರಡೂ ಕಡೆನೂ ಸಹ ಅವನ ಅವತಾರ ಕೆತ್ತಿದ್ದಾರೆ. ಸೊ ದೇವಸ್ಥಾನದ ಎದುರುಗಡೆ ಏನು ಶ್ವಾನ ಇದೆ, ಅದು ಕಾಲಭೈರವ ಒಂದು ನಾಯಿ, ಏನು ನಾಯಿ ಅಂತೀವಿ ಅದು ಅದರ ಶ್ವಾನ. ಸೊ ಇಲ್ಲಿ ಪಕ್ಕದಲ್ಲಿ ಅರ್ಚನೆ ನಡೀತಿತ್ತು. ಇದು ದೇವಸ್ಥಾನ ಕಾಲಭೈರವನ ಮುಖ್ಯ ಸನ್ನಿಧಿ. ಸೊ ಇದಾದ್ಮೇಲೆ ಅಲ್ಲೇ ಪಕ್ಕದಲ್ಲಿ ಪಾರ್ವತಿ ದೇವಸ್ಥಾನ ಗರ್ಭಗುಡಿನ ಇತ್ತು, ಅಲ್ಲೂ ಹೋದ್ವು. ಇದು ಸ್ತಬ್ಧಾಂಬಿಕೆ ಅಂತ, ಇದು ಕೆಳಗಡೆ ಇದೆ. ಸೊ ನೆಕ್ಸ್ಟ್ ನಾವು ಹೋಗಿ ಸ್ತಬ್ಧಾಂಬಿಕೆ ಇಲ್ಲಿನೂ ಮಕ್ಳನ್ನ ಕರ್ಕೊಂಡೋಗಿ ದರ್ಶನ ಮಾಡ್ಕೊಂಡು ಸುತ್ತ ಪ್ರದಕ್ಷಿಣೆ ಬರುವ ಅಂತ ಹೊರಟು. ನಾವು ಈ ಏನು ಗರ್ಭಗುಡಿ ಮಧ್ಯದಲ್ಲಿದೆ, ಸೊ ಮೂರು ಸುತ್ತು ಪ್ರದಕ್ಷಿಣೆ ಬಂದೆ. ನನ್ನ ಮಗ ಮಗಳು ಇಬ್ಬರು ತುಂಬ ಜಾಗ ಪ್ರಶಾಂತವಾಗಿತ್ತು. ಅವ್ನು ಗಲಾಟೆಲಿ ಆಟ ಆಡ್ತಿದ್ದ. ವಿಭೂತಿ ಹಾಕೋಣ ಅಂತಂದರೆ ನನ್ನ ಮಗ ಮುಖ ಮೂತಿಗೆಲ್ಲ ಬಳ್ಕೊಂಡ್ಬಿಟ್ಟ. ಅದಾದಮೇಲೆ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವು. ಮೇಲ್ಗಡೆ ಗಂಗಾಧರೇಶ್ವರ ನೋಡ್ಕೊಬರೋಣ ಅಂತ ಹೋಗ್ತಿದ್ದಲ್ಲೇ ಗಣಪತಿ ಮತ್ತು ಇಲ್ಲಿ ನಂದಿ ಇತ್ತು. ಸೊ ನಂದಿ ಕಿವಿಲಿ ಏನಾದರೂ ಹೇಳಿದ್ರೆ ಅಂದ್ಕೊಂಡಿದ್ದು ಈಡೇರುತ್ತೆ ಅನ್ನೋ ನಂಬಿಕೆಯಲ್ಲಿ, ಸೊ ಹಂಗಾಗಿ ಎಲ್ಲ ಹೇಳ್ತಾರೆ. ಇಲ್ಲಿ ನಮ್ಮ ಮನೆ ದೇವರಾದ ಮಹದೇಶ್ವರ ಸನ್ನಿಧಿನೂ ಇತ್ತು. ಸೊ ಅಲ್ಲೂ ನಮಸ್ಕಾರ ಮಾಡಿ ಮೇಲೆ ಗಂಗಾಧರೇಶ್ವರ ಇತ್ತು. ಸೊ ಅಲ್ಲೂ ಸಹ ಹೋಗಿ ನಮಸ್ಕಾರ ಮಾಡೋದು. ಅಲ್ಲಿ ಪ್ರಸಾದ ಕೊಟ್ಟರು, ಪುರಿ ಬಾಳೆಹಣ್ಣು. ನನ್ನ ಮಗ ತಿಂತ ಕೂತಿದ್ದಾನೆ.
ಹೆಂಗೈತೆ ಇಲ್ಲಿ ತಿರ್ಕೋ.
ಚೆನ್ನಾಗೈತಾ?
ಚೆನ್ನ ಅಪ್ಪಿ, ಚೆನ್ನ ಚೆನ್ನ.
ಸೊ ಅವ್ನು ತಿಂತಿದ್ದ. ಅದಾದಮೇಲೆ ಎಲ್ಲ ಮುಗೀತು. ಕೆಳಗಡೆ ಬರ್ತಿದ್ವು. ಕೆಳಗಡೆ ಇಳಿಯುವಾಗ ಬೇಗ ಇಳಿದ್ಬಿಟ್ಟು ಹತ್ತುವಾಗ ಸ್ವಲ್ಪ ಕಷ್ಟ ಅನ್ನಿಸ್ತು, ಸುಸ್ತು ಅನ್ನಿಸ್ತಿತ್ತು. ಸೊ ನಾವು ಎಲ್ಲ ಹತ್ತಿ ಓಡಾಡಿ ತುಂಬ ಹೊಟ್ಟೆ ಹಸಿದಿತ್ತು. ಸೊ ಬೇಗ ಬೇಗ ಇಳ್ಕೊಂಡು ಬಂದು ಅಲ್ಲೇ ಪಕ್ಕದಲ್ಲಿ ಇದು ಸುತ್ತ ಏನು ಅಲ್ಲಿ ಬೆಟ್ಟ ಗುಡ್ಡಗಳಿದೆ. ಸೊ ಅದ್ರ ವಾತಾವರಣ ತುಂಬ ಚೆನ್ನಾಗಿತ್ತು. ಸೂರ್ಯ ಆಲ್ರೆಡಿ ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಇಳ್ಕೊಂಡು ಬಂದು ಇದು ಅನ್ನ ದಾಸೋಹ ಭವನ. ಸೊ ನಾವು ಊಟಕ್ಕೆ ಅಂತ ಹೊರಟು ಹೋಗಿ ಕೂತ್ಕೊಂಡ್ವು. ಎಲ್ಲ ಘಮ ಘಮ ಅಂತಿತ್ತು. ಸೊ ಕೂತ್ಕೊಂಡು ಉಪ್ಪಿಟ್ಟಿತ್ತು ಅವತ್ತು, ಉಪ್ಪಿಟ್ಟು ಮಾಡಿದರು. ಸೊ ಎಲ್ಲ ತಿಂದ್ವು. ಹೊಟ್ಟೆ ಹಸ್ದಿದ್ದಕ್ಕೂ ಅದಕ್ಕೂ ಬೇಗ ಬೇಗ ತಿನ್ಕೊಂಡ್ವು. ಸೊ ಪ್ರಸಾದ ಅಲ್ಲ, ನಮಸ್ಕಾರ ಮಾಡಿ ನಾನು ನನ್ನ ಮಗನ ಜೊತೆಲಿ ಕೂರಿಸ್ಕೊಂಡೆ. ನನ್ನ ಮಗಂಗೆ ತಿನ್ನಿಸ್ಕೊಂಡು ನಾನು ತಿಂದ್ವು. ತಿಂದಾದಮೇಲೆ ಇಲ್ಲಿ ತಟ್ಟೆನ ಅವ್ರು ತಿಂದಿದ್ದ ತಟ್ಟೆನ ಅವರೇ ನೀಟಾಗಿ ವಾಶ್ ಮಾಡಿರಬೇಕು. ಸೊ ನೋಡ್ತಾ ಇದ್ದೀರಾ, ಎಲ್ಲರವ್ರು ತಿಂದಿದ್ದ ತಟ್ಟೆನ ಅವರೇ ಎತ್ಕೊಂಡು ಬಂದು ಅಲ್ಲೇ ಟ್ಯಾಪ್ಗಳಿದ್ದಾವೆ. ಸೊ ನಲ್ಲಿಗಳಲ್ಲಿ ವಾಶ್ ಮಾಡಿ ಅಲ್ಲಿ ಬೇಷನ್ಸ್ ಇಟ್ಟಿದ್ದಾರೆ, ಅಲ್ಲಿ ಹಾಕಬೇಕು. ಅದ್ರ ಪಕ್ಕದಲ್ಲೇ ಏನು ದಾಸೋಹ ನಡೆಯುತ್ತೆ, ಸೊ ಆ ದಾಸೋಹದ್ದು ಅಮೌಂಟ್ ಯಾರು ಕೊಡ್ತಾರೆ ಕೊಡಬೇಕು ಅನಿಸುತ್ತೆ, ಸೊ ಅದನ್ನು ಕೊಡ್ಬೋದು. ಅದಾದಮೇಲೆ ಇದು ಚುಂಚನಗಿರಿ ಸುತ್ತ. ಸೊ ಈ ಥರ ತುಂಬ ಚೆನ್ನಾಗಿದೆ ವಾತಾವರಣ, ಸುತ್ತ ಹಸಿರು ಅನಿಸುತ್ತೆ. ದೇವಸ್ಥಾನ ಸುತ್ತ ನೋಡಿದ್ರೆ ಇಡೀ ಚುಂಚನಗಿರಿನೇ ಕಾಣುತ್ತೆ. ಸೊ ಅದಾದಮೇಲೆ ದೇವಸ್ಥಾನದಲ್ಲೇ ನನ್ನ ಫೋಟೋ ತೆಕ್ಕೊಳ್ಳೋಣ ಅಂತ ಕೂತ್ಕೊಂಡ್ವು. ಅದಾದಮೇಲೆ ಇಲ್ಲಿ ನನ್ನ ಮಗ ಒಂದು ಆನೆ ಇತ್ತು, ಅಲ್ಲಿ ನನ್ನ ಮಗನ್ನ ನನ್ನ ಮಕ್ಕಳನ್ನ ಸೊ ನನ್ನ ಮಗಳೆಲ್ಲ ಕೂತ್ಕೊಂಡು ಎಲ್ಲಾರ್ದು ಫೋಟೋ ತೆಗೆದು ನಮ್ಮ ಚಿಕ್ಕಿ ಆಟ ಆಡಿಸ್ತಾ ಇತ್ತು. ಸೊ ಅಲ್ಲಿಂದ ಬಸ್ ಬಂತು, ಬಸ್ ಹತ್ಕೊಂಡು ಸೊ ಬಸ್ ಹತ್ಕೊಂಡು ಊರಿಗೆ ಬಂದು ಅಲ್ಲಿ ಒಂದು ಆಂಜನೇಯನ ಟೆಂಪಲ್ ಇದೆ. ಸೊ ಅಲ್ಲಿಗೆ ಹೋದ್ವು. ಇವತ್ತು ಹನುಮ ಜಯಂತಿ, ಮೀನ್ಸ್ ಶನಿವಾರ ಹನುಮ ಜಯಂತಿ ಅನ್ನೋ ಕಾರಣಕ್ಕೆ ಅಲ್ಲಿ ಹೋದ್ವು. ಸೊ ಅಲ್ಲಿನೂ ದೇವಸ್ಥಾನ ನಾವು ಬೇಗನೆ ಬಂದ್ವು ಹನ್ನೊಂದು ಗಂಟೆಗೆ. ಸೊ ಹಾಗಾಗಿ ಇನ್ನೂ ದೇವಸ್ಥಾನ ಓಪನ್ ಇತ್ತು. ಸೊ ಆ ಕಡೆ ಈ ಕಡೆ ವಿಗ್ರಹಗಳೆಲ್ಲ ಕೆತ್ತನೆ ಮಾಡಿಟ್ಟಿದ್ರು. ಸೀದಾ ದೇವಸ್ಥಾನಕ್ಕೆ ಹೋಗಿ ಹನುಮನ ದರ್ಶನ ಮಾಡ್ಕೊಂಡ್ವು.
ಮನಸ್ಸಿಗೆ ಏನೋ ಒಂಥರ ಖುಷಿ ಅನಿಸುತ್ತೆ. ಇವತ್ತು ದೇವಸ್ಥಾನದಲ್ಲಿ ದರ್ಶನ ಮಾಡಿ ಇಲ್ಲಿದೆ ಪೂಜೆ ಯಾವಾಗ ನಾವು ಹೋದ್ವು. ಸೊ ಪರಿಚಯದವರೇ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಕೊಟ್ರು. ಸೀದಾ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವು. ಸಣ್ಣ ಪುಟ್ಟದೇನು ಕೆಲಸಗಳಿತ್ತು, ಎಲ್ಲ ಮುಗಿಸ್ಕೊಂಡ್ವು. ತುಂಬ ಎಲ್ಲ ಟಯರ್ಡ್ ಆಗಿತ್ತು ಅನ್ನೋ ಕಾರಣಕ್ಕೆ ಏನು ಮಾಡಿದ್ವು, ಮಕ್ಕಳನ್ನೆಲ್ಲ ಮಲಗಿಸ್ಬೇಕಿತ್ತು. ಕೆಲಸ ಮುಗಿಸ್ಕೊಂಡು ಅದಾದಮೇಲೆ ಮಕ್ಕಳನ್ನ ಮಲಗಿಸಿ ನಾವು ಸ್ವಲ್ಪ ರೆಸ್ಟ್ ಮಾಡಿದ್ವು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.